ಕಲಬುರಗಿ ನಗರದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇಂದು ವಿಶ್ವ ಶಸ್ತ್ರಚಿಕಿತ್ಸಾ ತಜ್ಞರ ದಿನಾಚರಣೆ ಆಚರಿಸಲಾಯಿತು. ಕಲಬುರಗಿ ನಗರದ ಸಂತೋಷ್ ಕಾಲೋನಿಯಲ್ಲಿರುವ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ವಿಶ್ವ ಶಸ್ತ್ರಚಿಕಿತ್ಸಾ ತಜ್ಞರ ದಿನವನ್ನ ಕೇಕ್ ಕತ್ತರಿಸುವುದರ ಮೂಲಕ ಆಚರಿಸಲಾಯಿತು.
Good morning. ನನ್ನ ಹೆಸರು ಡಾಕ್ಟರ್ ಕಾರ್ತಿಕ್ ಅಂತ. ನಾನು ಕನ್ಸಲ್ಟೆಂಟ್ ಜನರಲ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ಇವತ್ತು ಜೀವ ಆಸ್ಪತ್ರೆಯಲ್ಲಿ ವಿಶ್ವ ಶಸ್ತ್ರಚಿಕಿತ್ಸಕರ ದಿನವನ್ನು ಆಚರಿಸುತ್ತಿದ್ದೇವೆ. ಪ್ರತಿದಿನ ಜ್ಞಾನ, ಕೌಶಲ್ಯ ಮತ್ತು ಧೈರ್ಯದ ಸಹಾಯದಿಂದ ಅನೇಕರ ಜೀವ ಉಳಿಸುತ್ತಿರುವ ಶಸ್ತ್ರಚಿಕಿತ್ಸಕರ ಈ ದಿನ ವಿಶೇಷವಾಗಿ ಅರ್ಪಿಸಲಾಗಿದೆ. ಶಸ್ತ್ರಚಿಕಿತ್ಸಕರು ವಿಷಮ ಪರಿಸ್ಥಿತಿಗಳ ನಡುವೆ ಶಾಂತಿಯುತ ಮನಸ್ಸಿನಿಂದ ಶಸ್ತ್ರಗಳನ್ನು ಆಪರೇಷನ್ ಥಿಯೇಟ್ರಲ್ಲಿ ನಿಭಾಯಿಸುವ ಎಲ್ಲ ಸರ್ಜನ್ಸ್ಗಳಿಗೆ ಇಂದು ನಾವು ಗೌರವ ಮತ್ತು ಕೃತಜ್ಞತೆಯಿಂದ ನಮನ ಸಲ್ಲಿಸುತ್ತೇವೆ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ವರ್ಲ್ಡ್ ಸರ್ಜನ್ಸ್ ಡೇ ಅನ್ನು ಆಚರಿಸ್ತಾ ಇದ್ದೀವಿ. ಒಂದು ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸರ್ಜನ್ಸ್ ಯಾವಾಗಲೂ ಬರೀ ಸರ್ಜರಿ ಮಾಡೋದಲ್ಲ, ಇಡೀ ಪೇಷಂಟನ್ನು ನೋಡೋ ಜವಾಬ್ದಾರಿ ಇರುತ್ತೆ. ಅದಕ್ಕೆ ಎಷ್ಟು ಕಷ್ಟ ನಾವು ಸರ್ಜರಿ ಮಾಡೋ ಸಕ್ಸಸ್ಸನ್ನು ಕಾಣ್ತೀವಿ, ಅಷ್ಟೇ ಕಷ್ಟ ನಾವು ಪೇಷಂಟನ್ನು ವಿತೌಟ್ ಸರ್ಜರಿ ಮ್ಯಾನೇಜ್ ಮಾಡೋದ್ರಲ್ಲೂ ಕಷ್ಟಪಡ್ತೀವಿ. Thank you.
ನಮಸ್ಕಾರ ಎಲ್ರಿಗೂ. ಇವತ್ತು ವಿಶ್ವ ಶಸ್ತ್ರ ಚಿಕಿತ್ಸಾ ತಜ್ಞರ ಒಂದು ದಿನ ಅಂತ ನಾವು ಆಚರಿಸ್ತೀವಿ. ಇದನ್ನು ಯಾಕೆ ಆಚರಿಸ್ತೀವಿ ಅನ್ನೋದಕ್ಕೆ ಇದಕ್ಕೊಂದು ಕೃತಜ್ಞತೆ ಭಾವದಿಂದ ಒಂದು ಹೇಳುವಂಥ ಒಂದು ಪದವಾಗಿರುತ್ತೆ ಶಸ್ತ್ರಚಿಕಿತ್ಸಾ ತಜ್ಞರು. ಇವತ್ತು ಅದ್ರ ಜೊತೆಗೆ ನಮಗೆ ಫಾದರ್ಸ್ ಡೇ ಕೂಡ ಇದೆ. ಫಾದರ್ಸ್ ಡೇಗೆ ನಾವು ಎಷ್ಟು ನಮ್ಮ ತಂದೆಗೆ ನಾವು ಎಷ್ಟು ಗೌರವದಿಂದ ನೋಡ್ತೀವೋ, ಅದೇ ರೀತಿ ನಮ್ಮ ಶಸ್ತ್ರಚಿಕಿತ್ಸಕರು ಅಂದರೆ ನಮ್ಮ ಸರ್ಜನ್ಸ್ಗಳು ಕೂಡ ಮರುಜನ್ಮ ಕೊಡುವ, ಇನ್ನೊಂದು ಪದದಲ್ಲಿ ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಮರುಜನ್ಮ ಕೊಡುವ ತಂದೆನೇ ಆಗಿರ್ತಾರೆ. ನಮಗೆಲ್ರಿಗೂ ಅನಿಸಿರತ್ತೆ, ಜೀವ ಹಾಸ್ಪಿಟ್ಲಲ್ಲಿ ಹೊಸದಾಗಿ ಬಂದಿರೋ ಸರ್ಜನ್ಸು, ಹೊಸ ಮುಖಗಳು, ನಾವು ಹೇಗಪ್ಪ ನಂಬೋದು ಅವ್ರನ್ನ, ಹೊಸ ಹಾಸ್ಪಿಟ್ಲು. ಖಂಡಿತ ಅದು ಯಾವುದು ನೀವು ಅದನ್ನು ಎರಡು ಭಾವನೆಗಳನ್ನ ಇಟ್ಕೊಳ್ಳದೇನೆ ಜೀವ ಹಾಸ್ಪಿಟ್ಲದಲ್ಲಿರುವಂಥ ತಜ್ಞರು ಕೂಡ ಅಷ್ಟೇ ನುರಿತವಾದಂಥ ತಜ್ಞರಿದ್ದಾರೆ. ಇವ್ರಿಗೂ 10-15 ವರ್ಷಗಳ ಅನುಭವ ಇದೆ. ಎಲ್ಲ ಸರ್ಜನ್ಗಳು ಅಷ್ಟೇ ಪರ್ಫೆಕ್ಟಾಗಿ ನಮ್ಮ ಇಲ್ಲಿ ಬಂದಂಥ ಪ್ರತಿ ರೋಗಿಗಳು ಗುಣಮುಖವಾಗಿ ನಾವು ಇಲ್ಲಿಂದ ಕಳಿಸಿದ್ದೀವಿ. ಅದು ನಮಗೆಲ್ರಿಗೂ ಕೊಡುವಂಥ ಒಂದು ಸಂತೋಷದ ಹೆಮ್ಮೆಯ ವಿಷಯವಾಗಿದೆ. ಸೊ ಹಾಗಾಗಿ ಯಾರೂ ಭಯಪಡಬೇಡಿ, ದಯವಿಟ್ಟು ಜೀವಕ್ಕೆ ಬನ್ನಿ, ಜೀವದಲ್ಲಿ ನಿಮ್ಮ ಜೀವನವನ್ನು ಕಾಣಿಸ್ಕೊಳ್ಳಿ. ಧನ್ಯವಾದಗಳು.
ಗೀತಶ್ರೀ ಅಂತ.
ಈ ಸಂದರ್ಭದಲ್ಲಿ doctor Ajay Guttedar, doctor Karthik, doctor Krishna Rathod, doctor Anand Patil, doctor Krishna Kulkarni, Geethashree ಸೇರಿದಂತೆ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.